ಇಲ್ಲಿ ಬಾ ಒಂಚೂರು. ಹೊಸಗಜ್ಜ ಹೊಸಗಜ್ಜ.
ನೀನು ಎಷ್ಟು ಜೋರ್ಲೆ ಬತ್ತ ಗೊತ್ತೇನ?
ಇನ್ನೂ ಆವಾಜ್ ಜೋರು ಬರ್ಬೇಕು.
ಮಳೆ ಎಷ್ಟು ಜೋರ್ಲೆ ಬತ್ತ ನಿನ್ನೆ ಗೊತ್ತೇನ ನನಗ ಕಿಟ್ಟು?
ಬಾಕ್ಸ್ ಐತಿ. ಏ ಮೈಕ್
ಹ್ಮ್.
ಕ್ಯಾಮ್ರಾ,
ಹಾಂ.
ಇದು ಮೈಕ್ ಸ್ಟ್ಯಾಂಡ್, ವೈರ್, ವಾಪಸ್ ಮೈಕ್.
ಹ್ಮ್.
ಏ ಮೈಕ್ ಎಟ್ಟ ಸ್ಮೂತ್ ಐತಿ.
ಹತ್ತು ಸಾವಿರ ಮ್ಯಾಲೆ ಹೋಗೈತೆ.
ಹತ್ತು ಸಾವಿರ. Hi hello good morning friends, welcome to Music Lover Chaitumari YouTube channel. So ಏನಪ್ಪ ಅಂತಂದ್ರೆ Bag order ಹಾಕಿದ್ವಿ. ಅಂದ್ರೆ ನಾ ಹಾಕಿಲ್ಲ, ನಮ್ಮ ಡಾರ್ಲು ಹಾಕ್ಯಾನ. ಸೊ ಒಂದು ಬ್ಯಾಗ್ ಐತಿ, ಇನ್ನೊಂದು ಏನಂತ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ಫಸ್ಟ್ ಇದ ಬ್ಯಾಗ್ ಅನ್ಸುತ್ತೆ, ಯಾಕಂದ್ರೆ ಫೋಲ್ಡ್ ಗಿಲ್ಡ್ ಎಲ್ಲ ಆಗಾಕತ್ತೈತಿ, ಹಂಗಾಗಿ ಇದ ಬ್ಯಾಗ್ ಅನ್ಸುತ್ತೆ. ಸೊ ನೋಡ್ತೀನಿ ಯಾವ ಥರ ಬಂದೈತಿ ಆರ್ಡರ್ ಅಂತ ನೋಡೋಣ ಬರ್ರಿ. ಈಗ ಇನ್ನೊಂದು ಏನೈತೋ ಗೊತ್ತಾಗ್ತಿಲ್ಲ ನನಗಂತೂ. ಫಸ್ಟ್ ಇದನ್ನಾರ ಚೆಕ್ ಮಾಡೋಣ. ನಾನು ಯಾವಾಗಲೂ ಮೀಶೋದೊಳಗೆ ಆರ್ಡ್ರ್ ಮಾಡ್ತೀನಿ, ನಮ್ಮ ಡಾರ್ಲು ಯಾವಾಗಲೂ ಅಮೆಜಾನ್ ಒಳಗೆ ಆರ್ಡ್ರ್ ಮಾಡಿರ್ತಾನೆ. ಸೊ ಏಯ್ಟ್ ಫೋರ್ಟಿ ನೈನ್ ಇದರ ಬಿಲ್ ನೋಡ್ರಿ, ಏಯ್ಟ್ ಫೋರ್ಟಿ ನೈನ್ ರೂಪಾಯಿ ಟೋಟಲ್ ಅಮೌಂಟ್ ಅಂತ. ಈ ಬ್ಯಾಗಿಗೆ ಎಷ್ಟು ಐತೆ ಗೊತ್ತಿಲ್ಲ, ನೋಡೋಣ ಬ್ಯಾಗ್ ಯಾವ ಥರ ಐತಂತೆ. ಏನು ಈ ಮಂತ್ ಪೇಮೆಂಟ್ ಬಂದಿದ್ದ ತಡ ಎಲ್ಲ ಹಂಗೆ ಖಾಲಿಯಾಗಿ ಹೋಗಕತ್ಬಿಟ್ಟೈತೆ ನಂಗಂತೂ. ಅದು ತಗೊಂಡ್ವಿ ಇದು ತಗೊಂಡ್ವಿ ಅಂತೇಳಿ. ನೋಡ್ರಿ ಈ ಥರ ಬಂದೈತೆ ಬ್ಯಾಗ್ ಎಲ್ಲ. ವಾಟರ್ ಪ್ರೂಫ್ ಬೇಕಾಗಿತ್ತಂತ ಅವಂಗ, ಆ ಥರದ್ರೊಳಗೆ ತಗೊಳಕ್ ಟ್ರೈ ಮಾಡ್ಯಾನ. ಯಾಕಂದ್ರ ಲ್ಯಾಪ್ಟಾಪ್ ಗಿಪ್ಟಾಪ್ ಎಲ್ಲ ಇಟ್ಕೊಂಡಿರ್ತಾನ ಅದ್ರೊಳಗ. ಸೊ ಹಂಗಾಗಿ ನೆನಿಬಾರ್ದು, ತೊಯ್ಬಾರ್ದು, ಕಾಸ್ಟ್ಲಿ ಇರ್ತಾವ ಅಂಥೇಳಿ ವಾಟರ್ ಪ್ರೂಫ್ ಬ್ಯಾಗ್ ತೊಗೊಂಡಾನ. ಎಷ್ಟು ಚೈನ್ ಅದ ನೋಡ್ರಿ, one two three four four chain ಅದಾವ. ನಮ್ಗೆ ಸ್ಕೂಲ್ ಬ್ಯಾಗ್ ಸೇಮ್ ಹಿಂಗ ಇತ್ತಂದ್ರ ಅದ್ರ ಡಿಸೈನ್ ಬೇರೆ. ಏನಪ್ಪಾ ಅಂತಂದ್ರ ಒಂದು ಫೋರ್ ಹಂಡ್ರೆಡ್ ರೂಪಾಯಿ ಅಂತಂದ್ರ ಭಾಳ ಆತ, ಭಾಳ ಆತ್.
ಭಾಳ ಆತು. ಹಾಂ,
ಫೋರ್ ಹಂಡ್ರೆಡ್ ರೂಪಾಯಿ ಅಂತಂದ್ರ ಭಾಳ ಆತ.
ನೋಡಿದ್ ಲಾಸ್ಟ್ ಅಂದ್ರೆ ಇದೈತ್ಲ, ಅದ್ರಾಗ ಲ್ಯಾಪ್ಟಾಪ್ ಇಡುದು. ಹ್ಞೂ.
ಈ ಥರನ ನಮ್ಗೆ ಸ್ಕೂಲ್ ಬ್ಯಾಗ್ ಬರ್ತಾವ. ಬಟ್ ಆಗ ಈ ಥರ ಇಟ್ಕೋತಿದ್ದಲ್ಲ ನಾವು. ಬಟ್ ಈಗ ಇದಕ್ಕೆ ಏಟ್ ಹಂಡ್ರೆಡ್ ಅಂತಂದ್ರೆ ನನ್ಗೊಂಥರ
ಏನಾತ?
ಕಾಸ್ಟ್ಲಿ ಏನಂತಲೇ ಬೇಜಾರಾಗತ್ತೆ.
ಮತ್ತು ಹಂಗೆ ಬ್ಯಾಗ್ ಸುತ ಐತ್ಲ ಅದ.
ಬ್ಯಾಗ್ ಕ್ವಾಲಿಟಿ ಸುಟ್ರ ಐತಿ ಬಿಡು.
ಲೇಸರ್ದು ಐತಿ ಬ್ಯಾಗ. ಬ್ಯಾಗ್ ಲೇಸರ್ದು ಐತ್ಲ, ಅದಕ್ಕೆ ಹೌದಲ್ಲ ಕ್ವಾಲಿಟಿ ಮತ್ತು ಕ್ವಾಲಿಟಿ ಐತಿ ಹಂಗೆ ಅದಕ್ಕೆ.
ಹ್ಮ್ ಜಿಪ್ ಅದು ಎಲ್ಲ ಚಲೋ ಐತಿ. ವಾಪಸ್ ಜಿಪ್ನ ಭಾಳ ಫೇವ್ರೇಟ್ ಆಗೈತಿ ನನಗೆ. ಏನು ಗೊತ್ತನ, ಇದು ಕಾಣೋದಿಲ್ಲ, ಜಿಪ್ ಹಾಕ್ಯವ ಅನ್ನೋದು ಕಾಣೋದಿಲ್ಲ, ಆ ಥರ ಐತಿ.
ಹ್ಞೂ
ಚಲೋ ಐತಿ ಬ್ಯಾಗ. ಸೊ ಮತ್ತು ಲ್ಯಾಪ್ಟಾಪ್ ಕಂಪಾರ್ಟ್ಮೆಂಟ್ ಅಂತ ಐತಿ.
ಎರಡನೇ ಬಾಕ್ಸ್ದಾಗ ಏನೈತಿ ಈಗ? ಎರಡನೇ ಪ್ಯಾಕೇಜ.
ಎರಡನೇ ಬಾಕ್ಸ್ ಏನೈತಿ ಗೊತ್ತಿಲ್ಲ.
ನಾ ಒಂದು ಹಿಂಟ್ ಕೊಡ್ಲೇನು?
ಹಾ ಹೇಳ.
ಅಂದ್ರೆ ನೀವು ಬ್ಲಾಗ್ ಮಾಡಾಗ ಅದು ಅಂದ್ರೆ ಜರ ಹೆಲ್ಪ್ ಆಗ್ತೈತಿ.
ಸ್ಟ್ಯಾಂಡ್
ಇಲ್ಲ, ಸ್ಟ್ಯಾಂಡ್ ಇಲ್ಲ.
ಮತ್ತೆ
ನೀ ಓಪನ್ ಮಾಡಿ ನೋಡಿ ನಿನಗೆ ಅಂದ್ರೆ ಓಪನ್ ಮಾಡಿ ನೋಡು, ಮತ್ತು ಅದ್ರಾಗ ಏನೇನು ಏನು ಕಾಣ್ತೈತಿ ನೋಡಿ.
ಬಾಕ್ಸ್ ಐತಿ. ಏ ಮೈಕ್
ಮೈಕ್.
ಮೈಕ್ ಐತಿ.
ಮತ್ತು ಇನ್ನೊಂದು ಬಾಕ್ಸ್ ಐತೇನು?
ಹ್ಮ್ ಇದು ಎದ್ರ ಬಾಕ್ಸ್ ಏನ
ಹಾಂ, ಅದೇನೈತಿ?
ಬಿಚ್ಚಬೇಕಲ್ಲ.
ಇದು ಮೈಕ್ ಐತಿ,
ಹ್ಮ್
A M eight P gaming streaming.
ಇದು ಒಂದು Quality mic ಏನ?
ಹಾಂ, ಅದ್ರಾಗ ಏನೈತಿ
ಇದ್ರಾಗ
ನೋಡಿ, ಏನೈತಿ?
ನನಗೆ ಗೊತ್ತಾಗಲ್ಲಪ್ಪ.
ಅದೇನು ಕ್ಯಾಮೆರಾ ಐತೆ ಅದು, ವೆಬ್ ಕ್ಯಾಮ್.
ಕ್ಯಾಮ್ರಾ
ಹಾಂ,
ಎಷ್ಟು ರೇಟ್ ಬಿದ್ದೈತಿ ಇದಕ್ಕೆ? ನನಗೆ ಅದಷ್ಟು ಹಾಕ್ತೇನೆ ಬ್ಯಾಗ್ ಅಂತ ಅಷ್ಟೇ ಇದ್ದ, ಅದಕ್ಕೆ ಬ್ಯಾಗಿಂದ ಅಷ್ಟೇ ಇದು ಅನ್ಕೊಂಡಿದ್ದೀನಿ, ಬ್ಯಾಗ್ ಅಷ್ಟೇ ಐತೆ ಅಂತೇಳಿ. ಏನು ಬಿಚ್ತಾ ಇಲ್ಲ. ಏ ಓಪನ್ ಆಗ್ತಿಲ್ಲ ಜಲ್ದಿ.
ಇದ್ರ ಸಂಬಂಧ.
ಅರೆ ಇಲ್ಲಿ ಬಾ, ಅದು ಸ್ಟ್ರೀಮಿಂಗ್ ಮಾಡೋದಿದ್ರೆ, ಲೈವ್ ಮಾಡೋದಿದ್ರೆ ಅದು ಕ್ಯಾಮೆರಾ ಹಚ್ಚೋದ್ ಮೇಲೆ.
ಹ್ಞೂ ನನಗೂ ಫಸ್ಟ್ ಟೈಮ್ ಈಗ ಲೈವ್ ಗಿವ್ ಅಂತ ಅನ್ನೋದೆಲ್ಲ ಮೊದಲು ಮೊದಲು ಮಾಡಕತ್ತೀನಲ್ಲ, ನನಗೆ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲ. ಸೊ ಕ್ಯಾಮ್ರಾ ತಗೊಂಡಾನ
ಹ್ಞೂ
ವಾಪಸ್.
ಅದಿಡ, ಅದು ಸೈಡಕ್ಕೆ ಇಡದ.
ಇದು
ಹ್ಞೂ, ಬಿತ್ತಿರ ಅದ.
ಈ ಮಂತ್ ಒಳಗೆ ಏನಪ್ಪ ಅಂತಂದ್ರೆ ಬಾಕ್ಸ್ಗಳ ಜಾಸ್ತಿ ಬಂದಾವ ಮನೆಗೆ. ಹಂಗ ಬಾಕ್ಸ್ ಬರೋದ ಬರೋದ ಬಂದ
ಹ್ಞೂ, ಏ ತೆಗಿಬೇಡ, ಹಂಗೆ ಅಷ್ಟೇ ಇಡು.
ನೋಡ್ರಿ, ಇಲ್ಲೇ ತೋರಿಸ್ಬಿಡ್ತೇನೆ. ಇದು ಮೈಕ್ ಸ್ಟ್ಯಾಂಡ್, ವಯರ್, ವಾಪಸ್ ಮೈಕ್.
ಹ್ಞೂ
ಏ ಮೈಕ್ ಎಟ್ಟ ಸ್ಮೂತ್ ಐತಿ, ಸ್ಮೂತ್ ಐತಿ ಮೈಕ್ ಎಲ್ಲ. ಎಷ್ಟು ದುಡ್ಡು ಹೋಗೈತೋ ಗೊತ್ತಿಲ್ಲ ಇದಕ್ಕಂತೂ. ಎಷ್ಟಾಗೈತಿ ಅಮೌಂಟ್ ಎಲ್ಲ? ಎಷ್ಟು ಹೋಯ್ತು?
ಹೋಗಿಲ್ಲ, ಹತ್ತು ಸಾವಿರ ಮೇಲೆ ಹೋಗೈತೆ.
ಹತ್ತು ಸಾವಿರ. ನನ್ಗೆ ಹೇಳೇ ಇರ್ಲಿ ನೀ.
ಮತ್ತು ಆರ್ಡ್ರ್ ಮಾಡಿದ್ನಲ್ಲ.
ನನಗೆ ನಿಜ ಆರ್ಡ್ರ್ ಮಾಡಿದ್ದೆಲ್ಲ ಹೇಳೇ ಇಲ್ಲ. ಸುಮ್ಮನೆ ಬ್ಯಾಗ್ ಹಾಕ್ ಅನ್ನೋದು ಮಾತ್ರ ಹೇಳ್ಯಾನ. ಹಂಗಾಗಿ ಬೇಜಾರಾಗತ್ತೈತಿ ನೋಡಿ. ಇಷ್ಟೆಲ್ಲ ದುಡ್ಡು ಹಾಳು ಮಾಡ್ಯಾನ ನನಗೆ ಗೊತ್ತಿಲ್ಲ. ಆದ್ರೆ ನನ್ಗೆ ಹೇಳ್ಯಾರ ಮಾಡದ್ಲ, ನನಗೂ ಹೇಳಿಲ್ಲ ಒಂಚೂರು.
ಹಂಗೂ ಅಂದ್ರೆ ಆರ್ಡ್ರ್ ಮಾಡೋದೈತಲ್ಲ.
surprise ಕೊಟ್ಟಾನ ಒಮ್ಮೆ. ತೆಗೆದ್ ಬಿಡ ಒಂದು ಸೆಲ್ಫಿ ಇಬ್ಬರದು, ನಂದು ಇದ್ರದ್ದು. ನೋಡ್ರಿ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲದ ಡಾರ್ಲು ಇಷ್ಟೆಲ್ಲ ಆರ್ಡ್ರ್ ಮಾಡಿಬಿಟ್ಟಾನ. ಸೊ ಅದನ್ನಿನ್ನ ಎಲ್ಲ ಜೋಡಣೆ ಅದು ಮಾಡೋದೈತಿ. ಸೊ ಅವರು ರೆಡಿ ಆಗ್ತಾರೆ, ಅದನ್ನೆಲ್ಲ ಜೋಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಾಕತ್ತಾರ. ಸೊ ಅದಕ್ಕೆ ಸೊ ಮತ್ತೆ ಜೋಡಿಸಿದಿಂದ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಅಂತೇಳಿ. ಸೊ ಡಾರ್ಲು ಈಗ ಎಲ್ಲನೂ ಜೋಡ್ಸ್ಯಾನ ನೋಡ್ರಿ, ಮೈಕ್ ಎಲ್ಲ ಜೋಡಿಸ್ಬಿಟ್ಟಾನ. ಸೊ ಇದನ್ನು ಅವ ಹೊಸದು ಚಾನಲ್ ಐತ್ಲ ಅಂದ, ಅವ್ನು ಹಾಕೋತೀನಿ ಅಂತಂದ. ಬಟ್ ಇರಲಿ ಅಂತ ನಾನು ಹಾಕೋತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಈ ವಿಡಿಯೋನ ನಾನು ಹಾಕೊಳಕತ್ತೀನಿ ನನ್ನ ಯೂಟ್ಯೂಬ್ಗೆ. ಈಗ ನೋಡ್ರಿ, ನಮ್ಮದು ಪಿ ಸಿ ಸತ್ರ ಲೈಟಿಂಗ್ದು ಐತಿ, ವಾಪಸ್ ಮಾನಿಟರ್, ವಾಪಸ್ ನಮ್ಮ ಕೀಬೋರ್ಡ್ ಕೂಡ ನೋಡ್ರಿ, ಕೀಬೋರ್ಡ್ ಕಾಣಿಸಾಕತೈತಲ್ಲ, ಕೀಬೋರ್ಡ್ ಕೂಡ ಲೈಟಿಂಗ್ದು ಐತಿ. ಮತ್ತು ಹಂಗೆ ಮೈಕ್ ಕೂಡ ಎಲ್ಲ ಲೈಟಿಂಗ್ದು ಅದಾವ ನಮ್ಮವಂತರೂ. ಈಗ ಮನ್ಯಾಗ ಒಂಥರ ನೈಟ್ ಒಳಗೆ ಕುಂತ ವಿಡಿಯೋ ಅದು ಮಾಡೋದಿದ್ರೆ ಹತ್ರ ಕ್ಲಾಸಾಗಿ ಕಾಣಿಸ್ತದತಿ. ಸೊ ಇನ್ನೊಂದು ತೊಗೊಳ್ದೈತಿ ಬಾಕಿ, ರಿಂಗ್ ಲೈಟ್ ಒಂದು ತೊಗೊಳ್ದೈತಿ, ಗ್ರೀನ್ ಸ್ಕ್ರೀನ್ ಒಂದು ತೊಗೊಳ್ದೈತಿ. ಆಯ್ತು, ಅಷ್ಟು ತೊಗೊಂಡ್ರೆ ಅಂತೂ ಸ್ಟುಡಿಯೋಕ್ಕಿಂತ ಬಲ ಆಗಿಬಿಡ್ತೈತಿ ಸ್ಟುಡಿಯೋನ.
ಸೊ ಇವತ್ತು ಜೋಡಿಸಿದ ದಿನಾನ ಲೈವ್ ಹೋಗೋ ಪ್ಲ್ಯಾನ್ ಎಲ್ಲ ಐತೆ ನಮ್ದು. ಸೊ ಹಂಗಾಗಿ ಲೈವ್ ಹೋಗಬೇಕು, ಎಲ್ಲರೂ ಜಾಯಿನ್ ಆಗ್ರಿ ಮತ್ತು ಹಂಗೆ ಲೈವ್ಗಳಿಗೆಲ್ಲ. ಸೊ ನಮ್ಗೆ ಸಪೋರ್ಟ್ ಮಾಡಿರಿ ಜಾಸ್ತಿ. ನೋಡ್ರಿ ಡಾರ್ಲಿ, ಈಗ ನಾನು ನಿನ್ನೆ ವಿಡಿಯೋ ಮಾಡಿದ್ನಿ, ವಾಪಸ್ ಇವತ್ತು ವಿಡಿಯೋ ಮಾಡಾಕ್ತೀನಿ. ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಳಕತ್ತಾನ ಹಳೆ ಬ್ಯಾಗ್ನಿಂದ ಹೊಸ ಬ್ಯಾಗಿನ.
ಮಾಡ್ಬೇಕಲ್ಲ ಮತ್ತೆ.
ಹಾಂ, ಹೊಸ ಬ್ಯಾಗಿಗೆ ಟ್ರಾನ್ಸ್ಫರ್ ಆಗತೈತಿ. ಏನೆಲ್ಲ ಇಟ್ಟಿರ್ತಾನೆ ನೋಡ್ರಿ ಅವ್ನ ಬ್ಯಾಗ್ ಒಳಗೆ.
ಏ ಚ ಇದೈತಿ. ಈಗ ಮಳಿ ಅಂದ್ರೆ ಯಾವಾಗ ಸಹ ಬರ್ತೈತ್ಲ. ನಿನ್ನೆ ಎಷ್ಟು ಜೋರ್ಲಿ ಬತ್ತು ಮಳಿ ಗೊತ್ತೇನ?
ಜೋರಾಗೆ ಮಾತಾಡ್ ನೀನು,
ಜೋರ್ಲೇನ ಐತಿ ಮಳಿ. ನಿನ್ನೆ ಎಷ್ಟು ಜೋರ್ಲೆ ಬತ್ತ ಗೊತ್ತೇನ?
ಇನ್ನೂ ಆವಾಜ್ ಜೋರು ಬರ್ಬೇಕು.
ಮಳಿ ಎಷ್ಟು ಜೋರ್ಲೆ ಬತ್ತ ನಿನ್ನೆ ಗೊತ್ತೇನ ನನಗ ಕಿಟ್ಟು?
ಹಾಂ,
ಅದಕ್ಕೆ ಛತ್ರಿ ತಗೊಂಡ್ ಹೋಗುದ. ನಿಮ್ ಕನ್ನಡದಾಗ ಏನಂತಾರ? ಕೊಟ್ಟಿ ಕೊಡ್ರಿ ಕೊಡ್ರಿ ಕಿಟ್ಟಕ ಏನಂತಾರೆ?
ಕೊಡೆ.
ಕೊಡೆ ಕೊಡೆ.
ಹಾಂ,
ನಮ್ ಕಡೆ ಛತ್ರಿ ಅಂತಾರವ.
ಕೊಡೆ ಅಂತಾರ, ಛತ್ರಿ ಅಂತಾರ, ಅಂಬ್ರೆಲಾ ಅಂತಾರ, ಎಲ್ಲ ಗೊತ್ತೈತಿ ನನಗೂ, ಎಲ್ಲ ಬರ್ತೈತಿ.
ಛತ್ರಿ, ಅಂಬ್ರೆಲಾ. ನಮ್ ಕಡೆ ಛತ್ರಿ ಅಂತಾರ.
ಹ್ಞೂ
ಅದಕ್ಕೆ ಛತ್ರಿ ಪ್ಯಾಕ್ ಮಾಡಿಟ್ಟೇನೆ.
ಹ್ಞೂ
ಅಂದ್ರೆ ಇದು ಪಿಶಿ ಅದಕ್ಕೆ ಹಾಕೋದು ಅಂದ್ರ ನೀರ್ ಬೇರೆ ಅಂದ್ರ ಎಲ್ಲಿ ಒಳಗ ಅಂದ್ರೆ ಬೇರೆ. ಅದಕ್ಕೆ
ಹ್ಞೂ
ಅಷ್ಟ ಅಷ್ಟ ನನಗೆ ಗೊತ್ತೈತಿ.
ಹ್ಞೂ ಆ ಥರ ಟೆಕ್ನಿಕ್ ಐತಿ ನಿನಗೆ.
ಹಾ, ಟೆಕ್ನಿಕ್ ಟೆಕ್ನಿಕ್ ನಿನ್ನ ಟೈಪ್ದಾಗ ಟೆಕ್ನಿಕ್ ಆಯ್ತು.
ಟೆಕ್ನಿಕ್ ಬೇಕು ಅದಕ್ಕೆಲ್ಲ ಅಂತಾರಲ್ಲ, ಹಂಗೆ ಟೆಕ್ನಿಕ್ ಐತ್ಲ.
ಹ್ಮ್ ಇದು ಬ್ಯಾಗ್ ಐತ್ಲ್ಯಾ? ಈ ಬ್ಯಾಗ್ದಾಗ ಇಲ್ಲಿ ಹಿಂದೆ ಲ್ಯಾಪ್ಟಾಪ್ ಹಾಕೋದೈತಿ. ಇದು ಯಾನ್ ಕೊಟ್ಟಾರ ನೋಡಿ ನನಗೆ, thank you.
ಹಾಂ, ರೊಕ್ಕನ ರಗಡ್ ತೊಗೊಂಡಾರ ಮತ್ತು thank you ಅಂತ ಕಳಿಸ್ಲಿಕ್ಕಂದ್ರೆ ಹೆಂಗೆ? ರೊಕ್ಕ ಏನು ಕಮ್ಮಿ ತೊಗೊಂಡಾರನ ಅದಕ್ಕೆ? ಎಂಟೂವರೆ ನೂರಿನ ಬ್ಯಾಗ್ ಐತದ, ಸುಮ್ಮನೆ ಅಲ್ಲ.
ಈಗ ಲ್ಯಾಪ್ಟಾಪ್ ಹಾಕುದಿಲ್ಲ.
ಏ ನನ್ನ ಒಡ್ನಿ ಐತದ, ಅದನ್ಯಾಕೆ ತೊಗೊಂಡಾರ?
ಅರೆ ಇರ್ಲಿಲ್ಲ, ಹೊಸ ಬ್ಯಾಗ್ದಾಗ ಹೊಂಟೈತೆ ಅದಕ್ಕನ್ನಿ.
ಹ್ಞೂ ಡೈಲಿ ಹಿಂಗಾನಾ?
ಹ್ಮ್
ನಿನ್ನೆ ಫಸ್ಟ್ ಟೈಮ್ ಲೈವ್ ಮಾಡಿಬಿಟ್ಟಿವಿ ನಾವಂತರೂ, ಬಟ್ ಅದ್ರೊಳಗೆಲ್ಲ ತೋರ್ಸೋಕೆ ಆಗಲಿಲ್ಲ, ಹೇಳೋಕ್ಕೂ ಆಗಲಿಲ್ಲ. ಸೊ ಹಂಗಾಗಿ ಇವತ್ತು ಮತ್ತೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿವಿ. ಸೊ ನಿನ್ನಿದು ಪ್ಲಸ್ ಇವತ್ತಿಂದು ಮಿಕ್ಸ್ ಮಾಡಿ ವಿಡಿಯೋ ಹಾಕಿ ಜಡಿದೈತೆ ಅಂತ ವಿಡಿಯೋ ಅಪ್ಲೋಡ್ ಮಾಡೋದೈತಿ.
ಹ್ಮ್
ಹ್ಞೂ
ಮಾಡ್ ಮಾಡ್, ನಿನಗೆ ದಗದ್ ಏನೈತಿ?
ಹಾಂ, ದಗ್ದ ನೀ ಏನಿಲ್ಲ ಇಲ್ಲ ನೋಡು. ನಿಮ್ಮ ಮನ್ಯಾಗ ಬಾಂಡೆ ತಿಕ್ಕೋದಿಲ್ಲ, ಕಸ ಗುಡ್ಸೋದಿಲ್ಲ, ಒಗ್ಯಾಣ ಮಾಡೋದಿಲ್ಲ, ನೀರು ತುಂಬೋದಿಲ್ಲ, ನಿನ್ನ ಮಗಳಿಗೆ ಎಲ್ಲ ಊಟ ಮಾಡಿಸೋದಿಲ್ಲ, ಜಳಕ ಮಾಡಿಸೋದಿಲ್ಲ.
ಹಾ, ಆಯ್ತು ಆಯ್ತಪ್ಪ, ಆಯ್ತು ಆಯ್ತು, ದಗದ ಮಾಡು. ಛತ್ರಿ ಎಲ್ಲಿ ಇದ್ರಾಗ ಇರ್ತಲ್ಲ ನೋಡಿ ಬ್ಯಾ ಅದಕ್ಕಂದ್ರೆ ಎಲ್ಲ ಕೊಟ್ಟೈತಿ.
ಅದು ಕೊಟ್ರೆ ಹಂಗ್ಲದ್ನ ಸ್ಕೂಲ್ ಬ್ಯಾಗ್ದೊಳಗೆ ನಾವೆಲ್ಲ ಏನು ಮಾಡ್ತಿದ್ವಿ ಅಂತಂದ್ರೆ ಅದ್ರೊಳಗೆ ಅದು ಹಿಡಿತೈತೆನಾ?
ಹಾ ಹ್ಮ್
ಹಿಡಿದಿಲ್ಲ.
ಇರ್ಲಿ ಬಿಡು.
ಕಂಪಸ್ ಬಾಕ್ಸ್ ಅದು ಇಡಾಕೆ ಕೊಟ್ಟಿರ್ತಾರೆ, ಪೆನ್ನ ಕಂಪಸ್ ಬಾಕ್ಸ್.
ಅದು ನಂಗೆ ಗೊತ್ತ ಏನು ಗೊತ್ತಿಲ್ಲ ಬಿಡು.
ಹಾಂ, ನೀನು ಸಾಲಿಯಾರ ಕಲ್ತೇನ?
ಗಾಡಿ ಹೊರಗೆ ಹೋಗಿದ್ನಿ ನಾ.
ಅದಕ್ಕೆ ನಾ ಈಗ ಹೊಂಟೀನಿಲ್ಲ.
ಒಂದೇಳೆ ಆಗ ಏನಾದರೂ ಚಲೋ ತಂಗ ಸಾಲಿ ಕಲ್ತಿದ್ದೆ ಅಂದ್ರೆ ಹುಡುಗ್ಯಾರೇನು ಬೀಳಾರ್ದ ಆಯ್ತು, ಇವಾಗ ಒಂಥರ ಸಕ್ಸಸ್ ಕಾಣ್ತಿದ್ದಿ.
ಹೌದೌದು.
ಹೌದು ಹೌದೇನು?
ಖರೇನ.
ಹ್ಞೂ, ಸುಮ್ಮನೆ ಒಂದು ಇಯರ್ ಬ್ಯಾಕ್ ಕುಂದ್ರದು ಅದು ಯಾಕೆ ಬೇಕಾಗಿತ್ತು?
ಬ್ಯಾಕ್.
ಹಾಂ, ಒಂದು ಇಯರ್ ಹಿಂದೆ ಕೂತೀನಂತ ಹೇಳಿದ್ಲ ಸಾಲಿಗೆ.
ಹ್ಞೂ.
ಫೇಲ್ ಸ್ಟೂಡೆಂಟ್ ನೀನು?
ಇಲ್ಲ.
ಪಾಸ್?
ನಾ ಪಾಸ್ ಅದೀನಿ ಗೊತ್ತೇನ?
ಜೋರ್ಗೆ ಮಾತಾಡ್ಲಾ.
ನಾ ಪಾಸ್ ಅದೀನಿ.
ನೀ ಪಾಸ್ ಅದಿ?
ಹಾಂ, ಪಾಸ್ ಅದೀನ.
ಜಸ್ಟ್ ಪಾಸ್.
ಹಾಂ.
ಜಸ್ಟ್ ಪಾಸ್ಲಾ?
ಹ್ಞೂ, ಗೆಟ್ ಪಾಸ್ ಇಲ್ಲ.
ಗೇಟ್ ಪಾಸ್ ಅನ್ಲಿಲ್ಲ, ಜಸ್ಟ್ ಪಾಸ್ ಏನಪ್ಪ ಅಂದೆ.
ಹಾಂ, ಜಸ್ಟ್ ಪಾಸ್.
ಎಷ್ಟು ರಿಸಲ್ಟ್?
ರಿಸಲ್ಟ್ ನನಗೆ ನಾ ತಂದೆಲೇ ಮತ್ತು ನೋಡಿಲ್ ಸುದಾನ.
ಹಾಂ,
ಹಾಂ.
ಹೇಳ.
ಖರೇನ ನೋಡಿಲ್ಲ ನಾ.
ಮದ್ವೆ ಆಗುವಾಗೆಲ್ಲ ಅದ ರಿಸ್
ಬೇಕೇನು ನಿನಗೆ?
ಏನು?
ಗುಳಿಗೆ
ತಗೋ ನೀನ.
ತಗೋಬೇಕಾಗಿದ್ರ. ಹ್ಞೂ.
ಎದ್ರ ಟ್ಯಾಬ್ಲೆಟ್ ಐತದ?
ಗೊತ್ತಿಲ್ಲ ನನಗೆ.
ಯಾರನ್ನಾರ ಸಾಯಿಸಿಡ್ಬೇಕಂತ ಮಾಡ್ಯಾನ?
ಇಲ್ಲ, ನೋಡಿ, ಇಲ್ಲ ಏನೋ ಒಂದು ಐತೆ ನೋಡಿ.
ಗೊತ್ತಿಲ್ಲಾರ್ದ ಏನಾದರೂ ತಗೊಂಡು ತಗೊಂಡು ನೀನ.
ಏ ಬ್ಯಾಡ ನನಗೆ.
ಆ ಕಡೆ ತಿರುಗು ನೋಡೋಣ, ಬ್ಯಾಗ್ ಹಾಕೊಂಡ.
ದಮ್ದ.
ಇದು ತಲೆ ನೋವಿನ ನೋಡು. ಹಾಂ
ಬ್ಯಾಗ್ ಎಲ್ಲ ಅಂದ್ರೆ ಇದು ಮಾಡಿನ.
ಹಾಂ.
ಬಟ್ ಇಷ್ಟ.
ಡೈಲಿ ನಮ್ಮ ಡಾರ್ಲೂನ್ ಬ್ಯಾಗ್ ಒಳಗೆ ಒಂದು ಚೀಟಿ ಆದರೂ ಇರತೈತೆ, ಹೌದಿಲ್ಲ?
ಹ್ಞೂ, ಇರ್ಬೇಕಲ್ಲ. ಅನ್ಕೊಂದಿನಿ ಬ್ಯಾಗ್ ಹೆಂಗೆ ಕಾಣ್ತೈತಿ ನೋಡು. ಭಾಳ ಐತಿ, ತಳಗ ಐತ್ಲ.
ದೊಡ್ಡದೈತಿ.
ದೊಡ್ಡದಿಲ್ಲ, ಬ್ಯಾಗ್ ದೊಡ್ಡದೈತಿ.
ಹ್ಞೂ.
ಇದು ತಳಗ ಮಾಡ್ಬೇಕಲ್ಲ ಬಟ್. ನೋಡಿ.
ಇಲ್ಲಿ ಬಾ ಒಂಚೂರು. ಹೊಸಗಜ್ಜು ಹೊಸಗಜ್ಜು ಮಮ್ಮ.
ಎತ್ತರ ಬಿಂಡಿ ನಾರಾಯಣ ಗುಲ್ಲ.
ವಿಡಿಯೋ ಮಾಡಾಕತ್ತೀನಿ, ಅದಕ್ಕೆ ಸುಮ್ಬಿಟ್ಟೇನಿ.
ಹ್ಮ್
ಎರಡು ಹೊಸಗಜ್ಜು ಬಡ್ದೇನಿ, ಯಾಕೆ ಗೊತ್ತಾ?
ಹ್ಮ್ ನಾ ಒಂದು ಒಂದು ನಾ ಹೊಡ್ದೀನಿ, ಇನ್ನೊಂದು ಹೊಡೆದೈತಿ.
ಒಂದು ಹೊಸ ಟೀ ಶರ್ಟ್ ಹಾಕೊಂಡೆ.
ಹಾ, ಗಪ್ಪ.
ಹೋಗ, ಟಾಟಾ, ಬಾಯ್ ಬಾಯ್.
ಹಾ, ಬನ್ನ.
ಸೊ ಇಷ್ಟೊತ್ತನ ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you so much friends, thank you. ಹಂಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡಿರಿ. Thank you, bye bye.